ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ನಾಲ್ಕನೇ ತರಗತಿ ಪಾಠ ಒಂದು, ಕನ್ನಡಮ್ಮನ ಹರಕೆ ಪದ್ಯ. ಕನ್ನಡಮ್ಮನ ಹರಕೆ ಪದ್ಯದ ಪ್ರಶ್ನೋತ್ತರಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಕನ್ನಡದ ಕಂದ ಯಾವುದಾ ಯಾವುದಕ್ಕಾಗಿ ಹೋರಾಡಬೇಕು? ಕನ್ನಡದ ಕಂದ ಯಾವುದಕ್ಕಾಗಿ ಹೋರಾಡಬೇಕು? ಕನ್ನಡಕ್ಕೆ ಹೋರಾಡಬೇಕು. ಕನ್ನಡವನ್ನು ಮರೆತರೆ ಯಾರನ್ನು ಮರೆತಂತೆ? ಕನ್ನಡವನ್ನು ಮರೆತರೆ ಯಾರನ್ನು ಮರೆತಂತೆ? ಭಾರತದ ಮಾತೆಯನ್ನು ಮರೆತಂತೆ. ಕನ್ನಡವನ್ನು ಮರೆತರೆ ಭಾರತದ ಮಾತೆಯನ್ನು ಮರೆತಂತೆ. ಕನ್ನಡದ ಕಂದ ಯಾವುದನ್ನು ಮರೆಯಬಾರದು? ಕನ್ನಡದ ಕಂದ ಕನ್ನಡವನ್ನು ಮರೆಯಬಾರದು. ಕನ್ನಡದ ಕಂದ ಕನ್ನಡವನ್ನು ಮರೆಯಬಾರದು. ಕನ್ನಡ ನುಡಿಯ ಸೊಗಸನ್ನು ಯಾವುದಕ್ಕೆ ಹೋಲಿಸಲಾಗಿದೆ? ಕನ್ನಡ ನುಡಿಯ ಸೊಗಸನ್ನು ತಾಯಿಯ ಅಪ್ಪುಗೆಯ ಹೋಲಿಸಲಾಗಿದೆ. ತಾಯಿಯ ಅಪ್ಪುಗೆಗೆ ಹೋಲಿಸಲಾಗಿದೆ. ಕನ್ನಡಕ್ಕೆ ಹೋರಾಡು ಕನ್ನಡದ ಕಂದ. ಕನ್ನಡಕ್ಕೆ ಹೋರಾಡು ಕನ್ನಡ ಕನ್ನಡದ ಕಂದ. ಇಲ್ಲಿ ಇದಕ್ಕೆ ವೀರ, ಶೂರ, ಧೀರ, ಕಂದ ಅಂತಿದೆ. ನೀವು ಕಂದ ಅಂತ ಬರಿಬೇಕು. ಮರೆತೆಯಾದರೆ ಡ್ಯಾಶ್ ಅಯ್ಯೋ ಮರೆತಂತೆ ನನ್ನ. ಮರೆತೆಯಾದರೆ ಡ್ಯಾಶ್ ಇದ್ದಲ್ಲಿ ಅಯ್ಯೋ ಅಂತ ಹಾಕಬೇಕು. ಮರೆತಂತೆ ನನ್ನ, ಮರೆತೆಯಾದರೆ ಡ್ಯಾಶಲ್ಲಿ ಅಯ್ಯೋ ಮರೆತಂತೆ ನನ್ನನ್ನ. ಇನ್ನು ಮೂಲೆಯ ಮೊಲೆಯ ಹಾಲಂತೆ ಹಾಲಂತಂತೆ ಡ್ಯಾಶ್ ಬಾಯಿಗೆ. ಮೊಲೆಯ ಹಾಲಂತಂತೆ ಸವಿಜೇನು ಬಾಯಿಗೆ. ಹೆಜ್ಜೇನು, ಕಿರುಜೇನು, ಸವಿಜೇನು, ಹೆಜ್ಜೇನು ಅಂತಿದೆ. ಸವಿಜೇನು ಅಂತ ನೀವು ಅಲ್ಲಿ ಬರಿಬೇಕು ಉತ್ತರನ. ಹೋರಾಡು ಕನ್ನಡಕ್ಕೆ ಕಲಿಯಾಗಿ ರನ್ನ. ಹೋರಾಡು ಕನ್ನಡಕ್ಕೆ ಕಲಿಯಾಗಿ ರನ್ನ. ಕಲಿಯಾಗಿ ಅನ್ನೋದನ್ನು ನೀವು ಇಲ್ಲಿ ಬಿಟ್ಟ ಸ್ಥಳ ಒಳಗೆ ಬರಿಬೇಕಾಗತ್ತೆ. ಇನ್ನು ಕೊನೆಯದಾಗಿ ವಿದ್ಯಾಸಾಗರನೊಂದಿಗೆ ವಾದ ಮಾಡಲು ಒಪ್ಪಿಕೊಂಡ. ವಿದ್ಯಾಸಾಗರನೊಂದಿಗೆ ವಾದ ಮಾಡಲು ಒಪ್ಪಿಕೊಂಡ. ಇನ್ನು ಇನ್ನು ಈ ಪಾಠದಲ್ಲಿ ಭಾಷಾ ಚಟುವಟಿಕೆ ಇದೆಯಲ್ಲ, ಇದನ್ನು ಕೂಡ ನೀವು ಇಲ್ಲಿ ಬರಿಬೇಕಾಗುತ್ತದೆ. ದಮ್ಮಯ್ಯ ಅಂದರೆ ಕಂದಯ್ಯ, ಹೋರಾಡು ಅಂದರೆ ಕಾಪಾಡು, ಬಾಯಿಗೆ ಅಂದರೆ ಮೈಗೆ, ಬಾಳ್ಗೆ ಅಂದರೆ ಇಹಪರಗಳಲ್ಲೆಲೆ, ಚಿನ್ನ ಅಂದರೆ ನನ್ನ. ಇನ್ನು ಹೋರಾಡು ಅಂದರೆ ಹೋರಾಡು, ಹರಕೆ ಅಂದರೆ ಹರಕೆ, ಆನಂದ ಆನಂದ, ಅಯ್ಯೋ ಅಯ್ಯೋ, ಹಾಲು ಹಾಲು, ಅಪ್ಪುಗೆ ಅಪ್ಪುಗೆ, ಹೋರಾಡು, ಹರಕೆ, ಆನಂದ, ಅಯ್ಯೋ, ಹಾಲು, ಅಪ್ಪುಗೆ. ಇನ್ನು ಕೊಟ್ಟಿರುವ ಒತ್ತಕ್ಷರಗಳನ್ನು ಗಮನಿಸಿ ವೃತ್ತದೊಳಗೆ ಸಜಾತಿ ಅಕ್ಷರಗಳು ಹಾಗೂ ಚೌಕದಲ್ಲಿ ವಿಜಾತಿ ಅಕ್ಷರಗಳನ್ನು ಬರೆಯಿರಿ. ಸಜಾತಿ ಅಕ್ಷರಗಳನ್ನು ವೃತ್ತದೊಳಗೆ ಬರಿಬೇಕು. ಬ ಒತ್ತಕ್ಷರ, ವ ಒತ್ತಕ್ಷರ, ವ, ನ ಒತ್ತಕ್ಷರ, ನ. ಸೇಮ್ ಒತ್ತಕ್ಷರ ಇರುವಂಥ ಅಕ್ಷರಗಳಿಗೆ ನಾವೇನಂತೀವಿ? ಸಜಾತಿ ಒತ್ತಕ್ಷರ ಅಂತೀವಿ. ಇನ್ನು ಬೇರೆ ಬೇರೆ ಇರುವಂಥ ಒತ್ತಕ್ಷರಗಳನ್ನ ವಿಜಾತಿ ಒತ್ತಕ್ಷರ ಅಂತೀವಿ. ಇಲ್ಲಿ ನೋಡ್ಬೋದು, ಇಲ್ಲಿ ಇಲ್ಲಿಗೆ ಮುಗುತ್ತದೆ. ನೆಕ್ಸ್ಟ್ ಪಾಠ ಬುದ್ಧಿವಂತ ರಾಮಕೃಷ್ಣದ ಪ್ರಶ್ನೆಗೊಂತರಗಳನ್ನು ಬರೀಲಾಗಿದೆ, ಅದನ್ನು ಕೂಡ ನಿಮಗೆ ನೀಟಾಗಿ ತೋರಿಸ್ತೀನಿ. ಇವತ್ತಿನ ಈ ಒಂದು ಕನ್ನಡದ ಕಂದ ಈ ಒಂದು ಪಾಠದ ಪ್ರಶ್ನೋತ್ತರಗಳ ಕನ್ನಡಮ್ಮನ ಹರಕೆ ಈ ಪಾಠದ ಪ್ರಶ್ನೋತ್ತರಗಳು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.